ಕುಡ್ದು ಸತ್ತೋಗ್ಬಿಡ್ತೀವಿ. ಯಾಕಂದ್ರೆ ದಿನ ಸಾಯಕ್ಕಿಂತ ಒಂದ್ಸಲಿ ಸತ್ತೋಗ್ಬಿಡ್ತೀವಿ ಸ್ವಾಮಿ, ಆಯ್ತಾ? ನಮ್ಮ ಪರಿಸ್ಥಿತಿ ಹಂಗಾಗೋಗಿದೆ, ಆಯ್ತಾ? ನೋಡಿ, ನಮಗೇನ್ ಬೇಕಿರೋದು ಏನ್ ಗೊತ್ತಾ? ನಮ್ಗೆ ಸ್ವಚ್ಛತೆ ಬೇಕಿರೋದು. ನಾವು ದುಡ್ಡು ಕೊಟ್ಟು ಬಿಟ್ಟು ಮನೆದವೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಆ ಪಾಪ ಕಾರ್ಮಿಕರು, ಪೌರ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾರೆ ಕಣ್ರಿ, ಅವರು ನಮಕ್ಕಿಂತ ಇದಾಗೋಗಿದ್ದಾರೆ ಪಾಪ. ಅವ್ರ ಪರಿಸ್ಥಿತಿ ಹೆಂಗಾಗಿರ್ಬೋದು ಅಂದ್ರೆ, ಛೇ ಅವ್ನ್ ಕ್ಲೀನ್ ಮಾಡ್ಬೇಕಾದ್ರೆ ಅನ್ಸುತ್ತೆ, ಛೇ ಎಂತ ಬದುಕಪ್ಪ ಇದು ನಮ್ ಜೀವನ ಅಂತ, ಆಯ್ತಾ? ಅಂತ ಪರಿಸ್ಥಿತಿಗೆ ಬಂದಿದೀವಿ ನಾವು.
ನೀವು ಪುರಸಭೆಗೆ ನೀವು ಈ ವಿಚಾರ ಗಮನಕ್ಕೆ ತರ್ತಾ ಇಲ್ವಾ?
ತುಂಬಾ ಸಲ ಹೇಳಿದೀವಿ ಸ್ವಾಮಿ, ಎಲ್ಲಾ ತರನು ಹೇಳಿದೀವಿ.
ಅಂದ್ರೆ ಈಗ ಸೊಳ್ಳೆ ಜಾಸ್ತಿ ಆಗ್ತಿದೆ, ನೊಣ ಕಾಟ ಜಾಸ್ತಿ ಆಗ್ತಿದೆ.
ಹೌದು, ಎಲ್ಲರಿಗೂ ಡೆಂಗು ಆಗಿದೆ. ಈವನ್ ನನಗೂ ಆಗಿತ್ತು ಸರ್, ನನಗೂ ಆಗಿ ನೋಡಿ 1.5 ತಿಂಗಳಾಯ್ತು, ಇನ್ನೂ ನಾನು ಆ ಇದರಿಂದ ಹೊರಗೆ ಬಂದಿಲ್ಲ ಅಂತ ಪರಿಸ್ಥಿತಿ ನನಗೆ, ಆಯ್ತಾ?
ಹಾ,
ಎಲ್ಲರಿಗೂ ಆಗಿದೆ. ಇಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ರಿಪೋರ್ಟ್ಗಳು ನನ್ನ ಕೈಲಿ ಇದೆ, ಯಾಕಂದ್ರೆ ಎಲ್ಲ ನನ್ನ ಕೈಲಿ ತಂದು ಕೊಟ್ಟಿದ್ದಾರೆ. ಇದು ಏನಾದ್ರು ಮಾಡಿ, ಏನಾದ್ರು ಏನು ಅಂತ ಮಾಡ್ಬೋದು ಸರ್. ನಾನು ಅಲ್ಲಿ ತನಕನೂ ಹೋಗಿದ್ದೀನಿ, ಆಯ್ತಾ? ಎಲ್ಲೆಲ್ಲಿಗೆ ಬೇಕು ಎಲ್ಲ ಕಡೆನೂ ಹೋಗಿದ್ದೀನಿ. ಇದನ್ನ ನಮ್ಗೆ ಯಾರೂ ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ಹೇಳ್ತೀನಿ, ನಮಗೆ ಒಂದ್ ತೊಟ್ಟು ವಿಷ ತಂದು ಕೊಟ್ಬಿಟ್ಟು ಸತ್ತೋಗ್ಬಿಡ್ತೀವಿ ಬೇಕಿದ್ರೆ. ಈ ನರಕ ಯಾತನೆಯಲ್ಲಿ ನಾವು ಆಗ್ತಾ ಇಲ್ಲ ನಮ್ ಕೈಲಿ.
ಇದು ಎಷ್ಟು ವರ್ಷದಿಂದ ಇದು ಶೇಖರಣೆ ಮಾಡಿರ್ಬೋದು ಸರ್ ಕಸ ಇದು?
ಇದು ಒಂದೇ ವರ್ಷ ಸರ್, ಒಂದೇ ವರ್ಷ. ಲಾಸ್ಟ್ ಟೈಮ್ ಬಂದಿದ್ರು, ಇಲ್ಲಿ ಹಾಕಿದ್ರು, ಗಲಾಟೆ ಮಾಡಿದ್ವಿ, ಆಮೇಲೆ ಎಲ್ಲ.
ಹಂಗಂದ್ರೆ ಈಗಿನ ಕಸ ಅಲ್ಲ, ಈಗ ಆ ತುದಿಯಿಂದ ಇಲ್ಲಿವರೆಗೂ ಸುಮಾರು ಎಷ್ಟು ವರ್ಷದಿಂದ ಶೇಖರಣೆ ಆಗಿರ್ಬೋದು ಇದು?
ಇಲ್ಲ ಇಲ್ಲ, ಒಂದ್ ವರ್ಷ, 1.5 ವರ್ಷದಿಂದ ಇದು ಆಗಿರೋದು.
ಅಲ್ಲಿಂದ ನೀವು ಇಲ್ಲೇ ಹಿಂಗೆ ವಾಸವಾಗಿದ್ದೀರಾ ಇಲ್ಲಿ?
ಹೌದೌದು. ಅಯ್ಯೋ ಕೇಳ್ತಿರಲ್ಲ, ಮನೆ ಮಕ್ಳಿಗೆಲ್ಲ ಹುಷಾರಿಲ್ಲ, ದಿನ ಪ್ರತಿ ದಿನ ಕಾಯಿಲೆ ಸ್ವಾಮಿ, ಇಲ್ಲಿ ಪ್ರತಿ ದಿನ ಕಾಯಿಲೆ. ಈ ಹಸುಗಳು ಪ್ಲಾಸ್ಟಿಕ್ ತಿಂದು ಇಲ್ಲೆಲ್ಲೇ ಸಾಯ್ತವೆ, ಎಲ್ಲಾನು ಪರಿಸ್ಥಿತಿ ಎಲ್ಲಾನು ಹೇಳ್ಕೊಂಡಿದೀವಿ ಸ್ವಾಮಿ. ಇದಕ್ಕಿಂತ ಇನ್ನೇನ್ ಹೇಳ್ಬೋದು ಹೇಳಿ ನಾವು.
ಸರ್ ನಿಮ್ಮ ಹೆಸರು?
ಶ್ರೀಧರ್ ಅಂತ, ಚಿದು ಅಂತ ಕರೀತಾರೆ ನಮ್ಮನ್ನ. ನಮ್ದು ಇಲ್ಲೇ ಗ್ಯಾರೇಜು, ನಮ್ಮ ಮನೆ ಬೇರೆ ಇಲ್ಲೇ ಮಾಡ್ಕೊಂಡಿದೀವಿ. ಇವಾಗ ಅನ್ಸ್ತದೆ ನಾವು ಮನೆ ಯಾಕಪ್ಪ ಮಾಡ್ಕೊಂಡ್ವಿ ಅಂತ. ದಿನ ನಿತ್ಯ ಸಾಯ್ತಾ ಇದೀವಿ ಸ್ವಾಮಿ ನಾವು. ನಮ್ದು ಅನ್ನೋದಕ್ಕಿಂತ ಈ ಸಕಲೇಶ್ಪುರ ಸ್ವಾಮಿ ದೇವಸ್ಥಾನ ತನಕನೂ ಸ್ಮೆಲ್ ಹೋಗುತ್ತೆ. ಬೆಳಗ್ಗೆ ಎತ್ತಿ JCB ತೆಗೆದು ಹಿಂಗ್ ಹಾಕ್ತಾರೆ. ಅಯ್ಯೋ ದೇವ್ರೇ, ಪರಮಾತ್ಮ ನಮ್ಮ ಶತ್ರುಗಳಿಗೂ ಬೇಡ ಅಂತ ಪರಿಸ್ಥಿತಿ ಸ್ವಾಮಿ ನಮ್ದು.
ಓಕೆ ಸರ್, ಧನ್ಯವಾದ.
ಕುಡ್ದು ಸತ್ತೋಗ್ಬಿಡ್ತೀವಿ, ಯಾಕಂದ್ರೆ ದಿನ ಸಾಯಕ್ಕಿಂತ ಒಂದ್ಸಲಿ ಸತ್ತೋಗ್ಬಿಡ್ತೀವಿ ಸ್ವಾಮಿ, ಆಯ್ತಾ? ನಮ್ಮ ಪರಿಸ್ಥಿತಿ ಹಂಗಾಗೋಗಿದೆ, ಆಯ್ತಾ? ನೋಡಿ, ನಮಗೇನ್ ಬೇಕಿರೋದು ಏನ್ ಗೊತ್ತಾ? ನಮ್ಗೆ ಸ್ವಚ್ಛತೆ ಬೇಕಿರೋದು. ನಾವು ದುಡ್ಡು ಕೊಟ್ಟು ಬಿಟ್ಟು ಮನೆದವೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಆ ಪಾಪ ಕಾರ್ಮಿಕರು, ಪೌರ ಕಾರ್ಮಿಕರು ಇಲ್ಲಿ ಕೆಲಸ ಮಾಡ್ತಾರೆ ಕಣ್ರಿ, ಅವರು ನಮಕ್ಕಿಂತ ಇದಾಗೋಗಿದ್ದಾರೆ ಪಾಪ. ಅವ್ರ ಪರಿಸ್ಥಿತಿ ಹೆಂಗಾಗಿರ್ಬೋದು ಅಂದ್ರೆ, ಛೇ ಅವ್ನ್ ಕ್ಲೀನ್ ಮಾಡ್ಬೇಕಾದ್ರೆ ಅನ್ಸುತ್ತೆ, ಛೇ ಎಂತ ಬದುಕಪ್ಪ ಇದು ನಮ್ ಜೀವನ ಅಂತ, ಆಯ್ತಾ? ಅಂತ ಪರಿಸ್ಥಿತಿಗೆ ಬಂದಿದೀವಿ ನಾವು.
ನೀವು ಪುರಸಭೆಗೆ ನೀವು ಈ ವಿಚಾರ ಗಮನಕ್ಕೆ ತರ್ತಾ ಇಲ್ವಾ?
ತುಂಬಾ ಸಲ ಹೇಳಿದೀವಿ ಸ್ವಾಮಿ, ಎಲ್ಲಾ ತರನು ಹೇಳಿದೀವಿ.
ಅಂದ್ರೆ ಈಗ ಸೊಳ್ಳೆ ಜಾಸ್ತಿ ಆಗ್ತಿದೆ, ನೊಣ ಕಾಟ ಜಾಸ್ತಿ ಆಗ್ತಿದೆ.
ಹೌದು, ಎಲ್ಲರಿಗೂ ಡೆಂಗು ಆಗಿದೆ. ಈವನ್ ನನಗೂ ಆಗಿತ್ತು ಸರ್.
ಹಾಂ.
ನನಗೂ ಆಗಿ ನೋಡಿ 1.5 ತಿಂಗಳಾಯ್ತು, ಇನ್ನೂ ನಾನು ಇದರಿಂದ ಹೊರಗೆ ಬಂದಿಲ್ಲ ಅಂತ ಪರಿಸ್ಥಿತಿ ನನಗೆ. ಆಯ್ತಾ, ಎಲ್ಲರಿಗೂ ಆಗಿದೆ. ಇಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ರಿಪೋರ್ಟ್ಗಳು ನನ್ನ ಕೈಲಿ ಇದೆ. ಯಾಕಂದ್ರೆ ಎಲ್ಲ ನನ್ನ ಕೈಲಿ ತಂದು ಕೊಟ್ಟಿದ್ದಾರೆ. ಇದು ಏನಾದ್ರು ಮಾಡಿ, ಏನಾದ್ರು ಏನು ಅಂತ ಮಾಡ್ಬೋದು ಸರ್. ನಾನು ಅಲ್ಲಿ ತನಕನೂ ಹೋಗಿದ್ದೀನಿ, ಆಯ್ತಾ, ಎಲ್ಲೆಲ್ಲಿಗೆ ಬೇಕು ಎಲ್ಲ ಕಡೆನೂ ಹೋಗಿದ್ದೀನಿ. ಇದನ್ನ ನಮ್ಗೆ ಯಾರೂ ಸ್ಪಂದಿಸ್ತಾ ಇಲ್ಲ. ದಯವಿಟ್ಟು ಹೇಳ್ತೀನಿ, ನಮಗೆ ಒಂದ್ ತೊಟ್ಟು ವಿಷ ತಂದು ಕೊಟ್ಬಿಡಿ, ಸತ್ತೋಗ್ಬಿಡ್ತೀವಿ ಬೇಕಿದ್ರೆ. ಈ ನರಕ ಯಾತನೆಯಲ್ಲಿ ನಾವು ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ.
ಇದು ಎಷ್ಟು ವರ್ಷದಿಂದ ಇದು ಶೇಖರಣೆ ಮಾಡಿರ್ಬೋದು ಸರ್ ಕಸ ಇದು?
ಇದು ಒಂದೇ ವರ್ಷ ಸರ್, ಒಂದೇ ವರ್ಷ. ಲಾಸ್ಟ್ ಟೈಮ್ ಬಂದಿದ್ರು, ಇಲ್ಲ ಹಾಕಿದ್ರು, ಗಲಾಟೆ ಮಾಡಿದ್ವಿ, ಆಮೇಲೆ ಎಲ್ಲ.
ಹಂಗಂದ್ರೆ ಈಗಿನ ಕಸ ಅಲ್ಲ, ಈಗ ಆ ತುದಿಯಿಂದ ಇಲ್ಲಿವರೆಗೂ ಸುಮಾರು ಎಷ್ಟು ವರ್ಷದಿಂದ ಶೇಖರಣೆ ಆಗಿರ್ಬೋದು ಇದು?
ಇಲ್ಲ ಇಲ್ಲ, ಒಂದು ವರ್ಷ, 1.5 ವರ್ಷದಿಂದ ಇದು ಆಗಿರೋದು.
ಅಲ್ಲಿಂದ ನೀವು ಇಲ್ಲೇ ಹಿಂಗೆ ವಾಸವಾಗಿದ್ದೀರಾ ಇಲ್ಲಿ?
ಹೌದೌದು. ಅಯ್ಯೋ ಕೇಳ್ತಿರಲ್ಲ, ಮನೆ ಮಕ್ಳಿಗೆಲ್ಲ ಹುಷಾರಿಲ್ಲ, ದಿನ ಪ್ರತಿ ದಿನ ಕಾಯಿಲೆ ಸ್ವಾಮಿ, ಇಲ್ಲಿ ಪ್ರತಿ ದಿನ ಕಾಯಿಲೆ. ಈ ಹಸುಗಳು ಪ್ಲಾಸ್ಟಿಕ್ ತಿಂದು ಇಲ್ಲೆಲ್ಲೇ ಸಾಯ್ತವೆ, ಎಲ್ಲಾನು ಪರಿಸ್ಥಿತಿ ಎಲ್ಲಾನು ಹೇಳ್ಕೊಂಡಿದೀವಿ ಸ್ವಾಮಿ. ಇದಕ್ಕಿಂತ ಇನ್ನೇನ್ ಹೇಳ್ಬೋದು ಹೇಳಿ ನಾವು.
ಸರ್, ನಿಮ್ಮ ಹೆಸರು?
ಶ್ರೀಧರ್ ಅಂತ, ಚಿದು ಅಂತ ಕರೀತಾರೆ ನಮ್ಮನ್ನ. ನಮ್ದು ಇಲ್ಲೇ ಗ್ಯಾರೇಜು, ನಮ್ಮ ಮನೆ ಬೇರೆ ಇಲ್ಲೇ ಮಾಡ್ಕೊಂಡಿದೀವಿ. ಇವಾಗ ಅನ್ಸ್ತದೆ ನಾವು ಮನೆ ಯಾಕಪ್ಪ ಮಾಡ್ಕೊಂಡ್ವಿ ಅಂತ. ದಿನನಿತ್ಯ ಸಾಯ್ತಾ ಇದೀವಿ ಸ್ವಾಮಿ ನಾವು. ನಮ್ದು ಅನ್ನೋದಕ್ಕಿಂತ ಈ ಸಕಲೇಶ್ಪುರ ಸ್ವಾಮಿ ದೇವಸ್ಥಾನ ತನಕನೂ ಸ್ಮೆಲ್ ಹೋಗುತ್ತೆ. ಬೆಳಗ್ಗೆ ಎತ್ತಿ JCB ತೆಗೆದು ಹಿಂಗ್ ಹಾಕ್ತಾರೆ. ಅಯ್ಯೋ ದೇವ್ರೇ, ಪರಮಾತ್ಮ ನಮ್ಮ ಶತ್ರುಗಳಿಗೂ ಬೇಡ ಅಂತ ಪರಿಸ್ಥಿತಿ ಸ್ವಾಮಿ ನಮ್ದು.
Okay sir.